ಹಿಂದಿ ಬಲವಂತವಾದಂತಹ ಹೇರಿಕೆಯಿಂದಾಗಿ ಕರ್ನಾಟಕದ ಮಕ್ಕಳಿಗೆ ಭಾರಿ ಅನ್ಯಾಯ ಆಗ್ತಾ ಇದೆ ಶಿಕ್ಷಣದಲ್ಲಿ. ಹಿಂದಿಯ ಬಲವಂತಾದಂತಹ ಹೇರಿಕೆಯಿಂದಾಗಿ ಶಿಕ್ಷಣದಲ್ಲಿ ಪ್ರತಿ ವರ್ಷ SLCಯಲ್ಲಿ ಕನ್ನಡದ ಮಕ್ಕಳ ಭವಿಷ್ಯದ ಮೇಲೆ ಭಾರಿ ಹೊಡೆತ ಬೀಳ್ತಾ ಇದೆ. 2023ರಲ್ಲಿ SLCಯಲ್ಲಿ ಹಿಂದಿ ಒಂದು ಭಾಷೆಯಿಂದ ಫೇಲಾದಂತ ಮಕ್ಕಳ ಸಂಖ್ಯೆ 97,000. ಒಂದು ಹಿಂದಿ ಭಾಷೆ ಬರೀಲಿಕ್ಕೆ ಹಾಕದೆ ನಮ್ಮ ಮಕ್ಕಳು 97,000 ಜನ 2023ರಲ್ಲಿ SLCಯಲ್ಲಿ ಫೇಲ್ ಆಗ್ತಾರೆ. 1924ರಲ್ಲಿ ಹಿಂದಿ ಒತ್ತಡದಿಂದಾಗಿ SLCಯಲ್ಲಿ 1,20,000 ಕರ್ನಾಟಕದ ಮಕ್ಕಳು ಹಿಂದಿಯಲ್ಲಿ ಫೇಲಾದ ಕಾರಣ SLCಯಲ್ಲಿ ಫೇಲ್ ಆಗ್ತಾರೆ. ಹಾಗಾಗಿ ಪಕ್ಕದ ತಮಿಳುನಾಡು, ಪಕ್ಕದ ಮಹಾರಾಷ್ಟ್ರ, ಅಲ್ಲಿ ಅವರಿಗೆ ಬೇಗ ಅರ್ಥ ಆಯಿತು, ಹಿಂದಿ ಭಾಷೆಯಿಂದ ನಮಗೆ ಯಾವ ಅನುಕೂಲಗಳು ಇಲ್ಲ, ಹಿಂದಿ ಭಾಷೆಯಿಂದ ನಮಗೆ ಯಾವುದೇ ಅನುಕೂಲಗಳಿಲ್ಲ. ಹಿಂದಿ ಭಾಷೆಯ ಒತ್ತಡದಿಂದಾಗಿ, ಹಿಂದಿ ಭಾಷೆಯ ಬಲವಂತ ಏರಿಕೆಯಿಂದಾಗಿ ಪ್ರತಿ ವರ್ಷ ಕರ್ನಾಟಕದ ಮಕ್ಕಳ ಮೇಲೆ ಭಾರಿ ಕೆಟ್ಟ ಪರಿಣಾಮವನ್ನು ಬೀರ್ತಿರುವಂಥದ್ದು. ರಾಷ್ಟ್ರ ಭಾಷೆ ಅಲ್ಲದ ಹಿಂದಿ ರಾಷ್ಟ್ರ ಭಾಷೆ ಅನ್ನುವ ಸುಳ್ಳು ಪೊಳ್ಳು ಮಾತುಗಳಿಂದಾಗಿ ಉತ್ತರ ಭಾರತದ ಹಿಂದಿ ಭಾಷೆಯನ್ನ ದಕ್ಷಿಣ ಭಾರತದ ರಾಜ್ಯಗಳ ಮೇಲೆ ಬಲವಂತವಾಗಿ ಹೇರಿಕೆ ಮಾಡುವಂಥದ್ದು ಇದಾಗಿದೆ.